Hi friends, good morning. ಇವತ್ತು ಬೆಳಗ್ಗೆ ಎದ್ದು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ನಾನು ನನ್ನ ತಂಗಿ ಗಂಡ ಎಲ್ಲ ಹೊರಟ್ವಿ. ನನ್ನ ತಂಗಿ ಗಂಡಂಗೆ ಬಸ್ ಇಳಿತಿದ್ದಂಗೆ ಹೊಟ್ಟೆ ಹಸಿ ಅಂತ ಹೋಟ್ಲು ಹುಡ್ಕೊಂಡು ಹೋಯ್ತಾ ಅವ್ರೆ. ಕೊನೆಗೂ ಒಂದು ಅಜ್ಜಿ ಹೋಟ್ಲು ಸಿಕ್ತು ಫ್ರೆಂಡ್ಸ್. ವ್ಲಾಗಲ್ಲಿ ನೋಡ್ಲಿ ತುಸು. ಏನು ಸಖತ್ತಾಗಿತ್ತು ಗೊತ್ತಾ ಫ್ರೆಂಡ್ಸ್ ಊಟ. ಈ ಅಜ್ಜಿ ತಾತ ಅವರು ನೋಡಿ ತುಂಬ ಖುಷಿ ಆಯಿತು. ಈ ಏಜಲ್ಲೂ ಹೋಟ್ಲ್ ಇಟ್ಕೊಂಡು ನಡೆಸ್ತವ್ರೆ, ತುಂಬ ಖುಷಿ ಆಯಿತು. ಅವರಿಬ್ಬರು ಬಾಂಡಿಂಗ್ ಚೆನ್ನಾಗೈತೆ ಫ್ರೆಂಡ್ಸ್. ಅಜ್ಜಿ ಊಟ ಸೂಪರ್ ಅಂದರೆ ಫುಲ್ಲು ಖುಷಿಯಾಗೋಯ್ತು ಅಜ್ಜಿ.
ನೋಡಿ ಫ್ರೆಂಡ್ಸ್, ಇವರು ಕಾಯಿ ಚಟ್ನಿ ನಂಗೆ ಸಿಹಿ ಚಟ್ನಿ ಅಂತಾರೆ ಫ್ರೆಂಡ್ಸ್.
ಕೊನೆಗೂ ಬಂದ್ವಿ ಫ್ರೆಂಡ್ಸ್. ಊರಿಂದ ಬರೋರು ಇನ್ನೂ ಬಂದಿಲ್ಲ, ಕಾಯ್ತಾ ಇದ್ದೀವಿ.
ಹೃದಯದ ಬಡಿತವೇ ನಿಂತು ಹೋದ ಹಾಗೆ ಜೀವಕ್ಕೆ ಆಗಿದೆ ಹೋಗಿ ಬಂದ ಹಾಗೆ ಮೊದಲ ಕುಡಿನೋಟ.
I love you ನಮರೇ. ಇವರಿಬ್ರು ನೋಡಕ್ಕಾಯ್ತಲ್ಲ ಫ್ರೆಂಡ್ಸ್ ನನಗೆ ಬಂದ್ರು ಕೊನೆಗೂ. ಏನಮ್ಮ ಮಾಡ್ದೆ ಇಷ್ಟೋ ತನಕ? ಅಣ್ಣ ಎಲ್ಲಿತ್ತು? ಪಕ್ಕದ ಮನೇಲಿ ಇತ್ತ? ತೋರ್ಸು ಮಕವ, ತೋರ್ಸು ನಿಮ್ ಮುಖವ. ಪಕ್ಕದ ಮನೇಲಿ ಹಾ ನಡ್ಕ ಬಂದ. ಪಕ್ಕದ ಮನೇಲಿ ಇತ್ತ? ಚಾಮುಂಡಿ ಚಾಮುಂಡಿ ಬೆಟ್ಟ ಪಕ್ಕದಲ್ಲಿತ್ತ ನಿನ್ಗೆ? ಎಲ್ಲ ಸೈಡ್ ಬಿಡು, ಸೈಡ್ ಬಿಡು, ಹಿಂಗ್ ಬೈ. ಹಾಯ್ ಗಂಡ, ಹಲೋ ಹಾಯ್. ನಾಚ್ಕೊಬಿಟ್ಟ ಗುರು.
ನಮ್ಗೆ ಒಂಥರ ಆದ್ರೆ ನಿಮ್ಗೆ ಒಂಥರ ಅನ್ನೋದೈತೆ.
ಈಗ
ಇವೆಲ್ಲ ಯಾವ ಇವೆಲ್ಲ ಕಟ್ಕೊಂಡ್ ಬೆಟ್ಟಕ್ ಬರ್ತೀವಲ್ಲ ನಾವು, ಈಗ ಬರ್ತಾರೆ.
ಒಬ್ರಾಗ್ ಒಬ್ರಾಗ್
ಬಸ್ಸಲ್ಲಿ ಬಂದ್ರಾ?
ಆಟೋದಲ್ಲಿ ಬಂದು ಅದ್ ಬೇರೆ ಅರ್ಧಕ್ಕರ್ಧ ಗೊಜ್ಜೆನೆ ಐತೆ.
ಬರ್ತೀರ ಅವ್ರಿಗೆ ಏನ್ ಮಾಡೋದು?
ಅಣ್ಣ ಗೊಜ್ಜೆ ಎಲ್ಲ ಆರೇ ಬಿಡ್ತು ಗಾಡಿ ಮೇಕೆ ಮಾಡ್ಕ ಮಾಡ್ಕೊಂಡು ನೋಡ್ತಾವನೆ. ಇಲ್ಲಿ ನಮ್ ಪ್ಯಾಂಟ್ ಕಾರದು ನಾನು ಈ ಕಡೆ ಓಡ್ ಬಂದೆ.
ರವಿಚಂದ್ರ ಗಾರ್ಲಿಲ್ವಾ?
ಈಗ ಅವ್ರು ಬರ್ತಾರೆ ವಿಡಿಯೋ ಮಾಡಿ ಅವ್ರು ಅವರು ರವಿಚಂದ್ರ ಮೂಲೆ ಗೊತ್ತರಿಸ್ಕೊಂಡ್ಬಿಟ್ಟಂಗೆ ಚಿಂಟು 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 ಅಂತವ್ನೆ.
ಅದೇನ್ ಬ್ರೇಕ್ ಕಟ್ಬಿಟ್ಟು ಬಂದಿದ್ಯಾ? ಬ್ರೇಕ್ ಹೊಡ್ಕೊ ಬ್ರೇಕ್
ಅವ್ನು ಹೇಳಿ ವಿಡಿಯೋ ಮಾಡಿ ಸುಸ್ತಾಗ್ಬಿಟ್ಟವ್ನೆ.
ತಗೋ. ಹ ಎಲ್ಲವ್ರೆ?
ಇನ್ನು ಬಂದಿಲ್ಲ ಇನ್ನು ಅಲ್ಲವ್ರೆ.
ಎಲ್ಲಿ? ನೀವು ಮೂರ್ ಜನ ಬೇಗ ಬಂದ್ಬಿಟ್ರಿ.
ನಾನೇ ಫಸ್ಟು ಬಂದು ಕಾಯ್ಕೊಂಡು ನಿಂತಿದೆ.
ಹಾಯ್, ಏನಾರು ಮಾತಾಡಿ ರವಿಚಂದ್ರ ಅವ್ರೆ.
ಮಕ ಮುಚ್ಚಲ್ಲ.
ಇವ್ರು ನೋಡಿ, ಅವ್ರನ್ನ ಚಾಮುಂಡಿ ಬೆಟ್ಟ ಹತ್ರದಲ್ಲಿ ಐತೆ ಅಂತ ಸಿ ಬಿ ಎಸ್ ಇಂದ ನಡ್ಸ್ಕೊಂಡ್ ಕರ್ಕೊಬತ್ತವ್ರೆ.
ಮಹಾರಾಣಿ.
ಮಹಾರಾಜನಿಗೆ
ನೀವು ಮಹಾರಾಜರೇ?
ಹೌದು,
ಹೌದು ಹೌದು. ಇವ ಯಾವ ಊರಿನ ಮಹಾರಾಜ ಸ್ವಾಮಿಗಳೇ?
ಹೊಸ ಊರಿನ ಮಹಾರಾಜ.
ಹೌದೇ?
ತಲೆ ಸರಿ ಮಾಡ್ಕೊಳ್ಳಿ ಹಿಂಗೆ.
ರಂಡ
ಹ್ಮ್
ಸ್ವಾಮಿಗಳವರೇ, ಮಹಾರಾಜ ನಿಮ್ಮ ತಲೆಯನ್ನು ಸರಿ ಮಾಡಿಕೊಳ್ಳಿ, ನೀವು ಸರಿ ಮಾಡಿಕೊಳ್ಳಿ.
ನೋಡಿ,
ನೀವು ಮಾಡಿಕೊಂಡ್ರೆ ನಾವು ಮಾಡಿದರೆ ಮಾತ್ರ
ಇದಿದ್ದರೇನು ಚಂದ, ಇದಿಲ್ಲದಿದ್ದರೆ ಚಂದ.
ನೀವು ಬಾಂಡ್ಲಿ ಆಗಬಹುದು.
ಆಗಬಹುದು. ಮಹಾರಾಣಿ ಅಪ್ಪಣೆಯನ್ನು ಮಹಾರಾಜ ಎಂದಾದರೂ ಮೀರಿದ್ದುಂಟೆ?
Oh my God.
ಆಗಲಿ ಅಪ್ಪಣೆ.
ಕೊನೆಗೂ ಬಂದರು ಫ್ರೆಂಡ್ಸ್. ಬನ್ನಿ ಸ್ಟೆಪ್ಸ್ ಹತ್ಕೊಂಡು ಹೋಗೋಣ ಈಗ, ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡೋಣ.
ಕೋಟಿ ಕನಸುಗಳ ಅರಮನೆಗೆ ಧೈರ್ಯ ನೀಡೋ ಕಾವಲು ನಾನಾಗುವೆ ನಮ್ಮ. ಭೂಮಿ ನೋಡಿ ಊಳು ನೇಗಿಲಿಗೆ ಬಲದಿ ಹೆಗಲ ನೀಡಲು ನಾ.
ನಮ್ಮ ಅಣ್ಣಂದು ನಮ್ಮ ಅತ್ತಿಗೆದು ಲವ್ ಮ್ಯಾರೇಜು. ಸೊ ನಮ್ಮ ಅಣ್ಣನ ಲವ್ವಲ್ಲಿ ಬೆಳೆಸ್ಕೊಂಡ್ರೆ ಅರ್ಶಿನ ಕುಂಕುಮ ಇಡ್ತೀನಿ ಅಂತ ಹರ್ಸ್ಕೊಂಡಿದ್ರಂತೆ, ಇಡ್ತಿದ್ದಾರೆ. ಅದ್ರ ಜೊತೆ ನನ್ನ ತಂಗಿನೂ ಇಡ್ತಿದ್ದಾಳೆ. ಹೂ ಸ್ವಲ್ಪ ಇಟ್ಬಿಟ್ಟು ಆಯಿತು ಅಂದ್ಬಿಟ್ಟು ಬಂದ್ವಿ. ಇದೇ ಫಸ್ಟು ನಾನು ಬೆಟ್ಟ ಹತ್ತಿದ್ದು, ನಾನು ಹತ್ತಿರಲಿಲ್ಲ. ಸೊ ನನಗಿಲ್ಲಿ ಶಿವನ ದೇವಸ್ಥಾನ ಐತೆ ಅಂತ ಗೊತ್ತಿರಲಿಲ್ಲ. ನನಗಿಂತ ಫಸ್ಟ್ ಹತ್ತಬೇಕು ಅಂದ್ಬಿಟ್ಟು ಅವ್ರ ಮುಂದೆ ಹೋಗ್ಬಿಟ್ಟು ಆಮೇಲೆ ಹೇಳ್ತಾಯಿದ್ರು ಇಲ್ಲಿ ಶಿವನ ದೇವಸ್ಥಾನ ಐತೆ ಅಂತ. ಅದಕ್ಕೆ ನಾನು ನಮ್ಮ ಅತ್ತೆ ಕಾಲು ತೊಳ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಇಸ್ಕೊಂಡು ಬಂದ್ವಿ. ನಮ್ಮ ಬಸವಣ್ಣಂಗೆ ಕೈ ಮುಗ್ದ್ಬಿಟ್ಟು ಮತ್ತೆ ಬೆಟ್ಟ ಹತ್ತಕ್ಕೆ ಶುರು ಮಾಡಿದ್ವಿ ಫ್ರೇ ಗಾಯ್ಸ್. ನಮ್ಮನ್ನ ಬಿಟ್ಬಿಟ್ಟು ಹೊಂಟೋಗೋರೆ ನಮ್ಮ ಅತ್ತಿಗೆ, ನಮ್ಮ ಮಗ ಎಲ್ಲರೂ. ನಾವು ನಿಧಾನಕ್ಕೆ ಹೋಯ್ತಾ ಇದ್ದೀವಿ, ಆಯ್ತಿಲ್ಲ ಫುಲ್ ಕಾಲು ನೋವು ಬತ್ತೈತೆ ಫಸ್ಟ್ ಟೈಮಲ್ಲಿ ಹತ್ತುತ್ತಾ ಇರೋದು. ಎಲ್ಲೋಗೋರೆ ನೋಡಬೇಕು. ನನಗಿಂತ ಫಸ್ಟ್ ಹೋಗಬೇಕು ಅಂತ ಚಾಲೆಂಜ್ ಬೇರೆ ಮಾಡೋಗೋರೆ ಗಾಯ್ಸ್ ನಮ್ಮ ಅತ್ತಿಗೆ.
ಪೂಜೆ ಸಾಮಾನ್ ಬ್ಯಾಗ್ ಒಳಗೆ.
ಕೊನೆಗೂ ಸಿಕ್ಕಿದ್ರು ನಮಗೆ ವ್ಯೂ ಪಾಯಿಂಟ್ ಹತ್ರ. ಬನ್ನಿ ಫೋಟೋ ತಗೊಳ್ಳೋಣ ಅಂತ ಕರೆದ್ರು. ನಾವು ಹೋಗಲಿಲ್ಲ, ನಾವು ಫಸ್ಟ್ ಹತ್ಬೇಕು ಅಂದ್ಬಿಟ್ಟು ನಾವು ಇವಾಗ ಮುಂದೆ ಬಂದ್ಬಿಟ್ವಿ, ಅವ್ರ ಹಿಂದೆ ಹಾಕ್ಬಿಟ್ಟು. ಪಾಪ ಎಲ್ಲಾರ್ನೂ ನಮ್ಮ ಅಕ್ಕನ ಮಗ, ನಮ್ಮ ಅತ್ತೆನ, ನಮ್ಮ ಅತ್ತಿಗೆನ, ನಮ್ಮ ಮಾವನ ಮಕ್ಕಳನ್ನ ಎಲ್ಲರನ್ನೂ ನೆಡ್ಸ್ಕೊಂಡು ಕರ್ಕೊಬಂದ್ಬಿಟ್ಟವನೆ. ಇಲ್ಲೇ ಐತೆ ಇಲ್ಲೇ ಐತೆ ಅಂದ್ಬಿಟ್ಟು ಐದುವರೆ ಕಿಲೋಮೀಟ್ರ್ ನೆಡ್ಸವನೆ ಗಾಯ್ಸ್. ನಾನಾಗಿದ್ರೆ ಬೆಟ್ಟನೇ ಹತ್ತುತ್ತಿರ್ಲಿಲ್ಲ, ಫುಲ್ ಸುಸ್ತಾಗ್ಬಿಟ್ಟಿದ್ದೆ. ಬರೀ ಬೆಟ್ಟ ಹತ್ತಕ್ಕೆ ಫುಲ್ ಸುಸ್ತಾಯ್ತಿತ್ತು, ಇನ್ನು ಅಷ್ಟು ದೂರ ನಡೆದು ಹತ್ತಬೇಕು ಅಂದರೆ ಇನ್ನೂ ಫುಲ್ ಸುಸ್ತಾಗೋದು. ಅವ್ರೇನೋ ಪಾಪ, ನಾವು ತಿಂಡಿ ಬೇರೆ ತಿಂದಿದ್ದೀವಿ, ಅವ್ರು ತಿಂಡಿನೂ ತಿಂದಿಲ್ಲ ಗಾಯ್ಸ್. ಮತ್ತು ನಾವು ತಿಂಡಿ ತಿಂದಿರೋದು ಹೇಳಿಲ್ಲ ಅವ್ರಿಗೆ, ಸರ್ಪ್ರೈಸ್ ಆಗಿರಲಿ ಆಮೇಲೆ ಗೊತ್ತಾಗುತ್ತೆ ಅಂತ. ಕೊನೆಗೂ ರೀಚ್ ಆದ್ವಿ. ಆಗಲ್ಲ ನಾನು ಹತ್ತಲ್ಲ, ಒಂದೆರಡು ಅವರ್ ತಗೋತೀನಿ ಹತ್ತಕ್ಕೆ ಅಂದ್ಕೊಂಡಿದ್ದೆ ಗಾಯ್ಸ್.
ಒನ್ ಅವರ್ಗೆ ಹತ್ತಿದೆ.
ನೆನ್ನೆ ನೆನ್ನೆಗೆ ಮುಗಿದು ಹೋಯಿತು, ನಾಳೆ ಏನು ಯಾರಿಗೊತ್ತು? ಈ ದಿನ ನಮ್ಮದು, ಹ್ಯಾಪಿಯಾಗಿರಬೇಕು. Goodbye last year, welcome new year, singing dancing ಮಾಡುವ ಡಿಯರ್, ಕಾಲವೇ ಕೈಲಿದೆ, ಚಿಂತೆ ಯಾಕೆ ಬೇಕು?
ಉಫ್, ಕೊನೆಗೂ ಹತ್ತಿದ್ವಿ. ಫುಲ್ ಖುಷಿ ಆಯಿತು. ಏನು ಹತ್ತದಂಗೆ ಕಾಣಿಸ್ತಿಲ್ಲ, ಜನ ಎಲ್ಲ ಇದ್ದರು. ಎಲ್ಲ ಬೆಟ್ಟ ಹತ್ತಕ್ಕೆ ತುಂಬ ಜನ ಬಂದಿದ್ದರು ಗಾಯ್ಸ್. ತುಂಬ ಖುಷಿ ಆಯಿತು. ಅದೇ ಹತ್ಬೇಕಾದ್ರೆ ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಕಾಲು ನೋವು ಬಂತು ಅಷ್ಟು ಬಿಟ್ಟರೆ ಫುಲ್ ಖುಷಿ ಖುಷಿಯಿಂದನೇ ಬೆಟ್ಟ ಹತ್ತಿದ್ವಿ. ಅವ್ರು ಇನ್ನೂ ಬಂದಿಲ್ಲ, ನಾವೇ ಫಸ್ಟ್ ರೀಚ್ ಆದ್ವಿ. ಈಗ ಅವ್ರನ್ನ ಕಾಯ್ಬೇಕು ನಾವಷ್ಟೇ. ರೆಸ್ಟ್ರೇಷನ್.
ನೋಡಿ ಫ್ರೆಂಡ್ಸ್, ಇವರು ದೇವ್ರು ಬರೋ ತರ ಕಾಣ್ತಾರೆ ಫ್ರೆಂಡ್ಸ್.
ನೋಡಿ ಚಿಂಟು, ಎಕ್ಸಾಮ್ ಹೆಂಗ್ ಬರ್ದೆ? ಮ್ಯಾಥ್ಸು ಸೂಪರ್. ಇವತ್ತಂತೂ ಫುಲ್ ರಶ್ ಇತ್ತು ಗೈಸ್. ನೋಡಿ ಕಾರ್ಗೋ ನಾಚ್ಕತಾವಳೆ. ಬರೀ ಫೋನು, ಬರೀ ಫೋನ್, ಎಲ್ಲೋದ್ರು ಫೋನು ಮಾತಾಡ. ಸರಿ.
ಮುಕ್ಕೋಟಿ ದೇವರು ತಾಯಿ ಪಾದಲಿರುವರು, ಕೈ ಮುಗಿದು ಬೇಡಯ್ಯ ನೀನು ಸಮಯ.
ಎರಡು ಅವರ್ ವೆಯ್ಟ್ ಮಾಡಿದ್ಕು ಚೆನ್ನಾಗಿ ದರ್ಶನ ಆಯಿತು ಫ್ರೆಂಡ್ಸ್. ದರ್ಶನ ಎಲ್ಲ ಮುಗೀತು. ಒಂದಷ್ಟು ಫೋಟೋಸ್ ತಗೊಂಡು ಎಲ್ಲರೂ A B C D E ಅಂತ ಚೀಸ್ ಮಾಡ್ಕೊಂಡು ಫೋಟೋ ತಗೊಂಡು ಹೊರಟ್ವಿ. ನೋಡಿ ನನ್ನ ಮಗ ಏನು ಮಾತಾಡ್ತವನೆ ಅಂತ.
Hi friends, come to my Charlie.
ಆಮೇಲೆ
I go to Betta, Chamunda Betta.
ಹಾಂ
Now is up and I there.
ಹಾಂ ಹಾಂ
And now it's uh, down, down going friends. Everybody, this is my God. This is my Betta. Huh?
ಹಾಂ next.
The last one is this. This is my house. Okay, already. Uh, come to my house. Okay, okay, nice.
ಏನೋ ಒಂದು ಇಂಗ್ಲೀಷಲ್ಲಿ ಮಾತಾಡಬೇಕು, ಮಾತಾಡ್ದ friends.
My ತಮ್ಮ, my ತಮ್ಮ,
ತಪ್ಪೋ ಸರಿನೋ, ತಪ್ಪಿದರೆ ಕ್ಷಮೆ ಇರಲಿ. ಚುರುಮುರಿ ತಗೊಂಡು ತಿನ್ಕೊಂಡು ಹೋಯ್ತಾ ಇದ್ದೀವಿ. ಅವ್ರು ಮುನ್ಸ್ಕೊಂಡು ಹೊಂಟೋಗೋರೆ. ನನ್ನ ತಂಗಿ, ತಂಗಿ ಗಂಡ, ನಮ್ಮ ಅಕ್ಕನ ಮಗ, ನಮ್ಮ ಮಾವನ ಮಗ ಎಲ್ಲ ಏನಕ್ಕೂ ಗೊತ್ತಿಲ್ಲ. ನಾವಂತೂ ನಾಲ್ಕು ಜನನು ಚುರುಮುರಿ ತಗೊಂಡು ಬಾರಿಸ್ಕೊಂಡು ಹೋಯ್ತಾ ಇದ್ದೀವಿ ಗೈಸ್. ಹೆಂಗ ಇಲ್ಲಿ ಹೆಂಗಾಗೈತೆ ಅಂದರೆ, ಅವ್ರು ನಾಲ್ಕು ಜನ ಒಂದು ಟೀಮು, ನಾವು ನಾಲ್ಕು ಜನ ಒಂದು ಟೀಮ್ ಅನ್ನಂಗೆ.
ನೆನ್ನೆ ನೆನ್ನೆಗೆ ಮುಗಿದು ಹೋಯಿತು, ನಾಳೆ ಏನು ಯಾರಿಗೊತ್ತು? ಈ ದಿನ ನಮ್ಮದು, ಹ್ಯಾಪಿಯಾಗಿರಬೇಕು. Goodbye last year, welcome new year, singing, dancing ಮಾಡುವ ಕಾಲವೇ ಕೈಲಿದೆ, ಚಿಂತೆ ಯಾಕೆ ಬೇಕು?
ಇಷ್ಟ ಆಗಿದ್ದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you for watching guys, bye.